ಹಲೋ, ಹಾಯ್, ನಮಸ್ಕಾರ ಕರ್ನಾಟಕ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Eranna Santhu Eranna Santhu P F Tech YouTube Kannada ಚಾನಲ್ಗೆ ಎಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಅಡ್ವಾನ್ಸ್ ಕ್ಲೈಮ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಆಲ್ರೆಡಿ ಪ್ರೀವಿಯಸ್ಸಲ್ಲಿ ಅಡ್ವಾನ್ಸ್ ಕ್ಲೈಮ್ ಬಗ್ಗೆ ಒಂದಷ್ಟು ವಿಡಿಯೋ ಕೂಡ ಮಾಡಿದ್ದೀನಿ. ಈ ವಿಡಿಯೋ ಸ್ಪೆಷಲ್ ಏನಪ್ಪ ಅಂದರೆ, ನೀವು ಎಷ್ಟು ವರ್ಷ ಕೆಲಸ ಮಾಡಿದರೆ ಎಷ್ಟು ಅಮೌಂಟ್ ಸಿಗಬಹುದು ಅಥವಾ ಯಾವ ಆಪ್ಷನ್ನ ಚೂಸ್ ಮಾಡಿದರೆ ನಿಮಗೆ ಎಷ್ಟು ಅಮೌಂಟ್ನ ತೆಗಿಬೋದು ಅನ್ನೋ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ ಹಾಗೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಹಾಗಾದರೆ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಮೊದಲನೇದಾಗಿ ನೀವು ನಿಮ್ಮ ಗೂಗಲ್ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿ ಅಲ್ಲಿ ಇ ಪಿ ಎಫ್ ಒ ಅಂತ ಟೈಪ್ ಮಾಡಿದರೆ ಮೊದಲನೇ ವೆಬ್ಸೈಟ್ ಓಪನ್ ಆಗುತ್ತೆ. ಅದರಲ್ಲಿ ಈ ಮೊದಲನೇ ಆಪ್ಷನ್ ಸೆಲೆಕ್ಟ್ ಮಾಡಿ. ಇಲ್ಲಿ U A N number login page open ಆಗುತ್ತೆ. ಸೊ ನಿಮ್ಮ ಯು ಎ ಎನ್ ನಂಬರ್ನ ಪಾಸ್ವರ್ಡ್ ಹಾಕ್ಬಿಟ್ಟು ಲಾಗಿನ್ ಮಾಡ್ಕೊಳ್ಳಿ. ನೆಕ್ಸ್ಟು ನೆಕ್ಸ್ಟು ನಿಮ್ಮ ರಿಜಿಸ್ಟರ್ ಆಧಾರ್ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬಂದಿರುತ್ತೆ. ಸೊ ಆ ಒ ಟಿ ಪಿನ ಎಂಟರ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಅವರಿಗೆ ಎಷ್ಟು ಅಮೌಂಟ್ ಸಿಗ್ಬೋದು ಅಂತಂದೇಳಿ ತಿಳ್ಕೊಬೇಕಂದ್ರೆ ಬೆ ಇವರ ಬ್ಯಾಲೆನ್ಸನ್ನು ಮೊದಲು ತಿಳ್ಕೊಳ್ಳೋಣ. ಮ್ಯಾ ಬ್ಯಾಲೆನ್ಸ್ ತಿಳ್ಕೊಬೇಕು ಅಂತ ವ್ಯೂ ಮೇಲೇ ಕ್ಲಿಕ್ ಮಾಡಿದರೆ ಕೊನೆಯ ಆಪ್ಷನ್ನು ಪಾಸ್ಬುಕ್ ಆಪ್ಷನ್ ಬರುತ್ತೆ.
ಟ್ರೇ ಸೆಲೆಕ್ಟ್ ಮಾಡ್ತೇನೆ.
ಇಲ್ಲಿ ನಿಮ್ಮ ಪಾಸ್ಬುಕ್ ಲಾಗಿನ್ ಆಗುವಂಥ ವೆಬ್ಸೈಟ್ ಒಂದು ಪೇಜ್ ಓಪನ್ ಆಗುತ್ತೆ. ನಿಮ್ಮ ಯು ಎ ಎನ್ ನಂಬರ್ ಮತ್ತು ಪಾಸ್ವರ್ಡನ್ನು ಮತ್ತೆ ಎಂಟರ್ ಮಾಡಿ ಪಾಸ್ಬುಕ್ ಲಾಗಿನ್ ಪೇಜ್ನ ಓಪನ್ ಮಾಡಿ ಇಟ್ಕೋಬೇಕಾಗುತ್ತೆ. ಸಿಕ್ಸ್ಟಿ ಸೆಕೆಂಡ್ಸ್ ಟೈಮ್ ಇರುತ್ತೆ. ಅಷ್ಟರೊಳಗಡೆ ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಹೋಗಿರುತ್ತೆ. ಆ ಒ ಟಿ ಪಿಯನ್ನು ಎಂಟರ್ ಮಾಡಿ ವೆರಿಫೈ ಬಟನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ.
ಹಾಂ ಫ್ರೆಂಡ್ಸ್, ಇವ್ರ ಪಿ ಎಫ್ ಬ್ಯಾಲೆನ್ಸ್ ಬಂದ್ಬಿಟ್ಟು ಒಂದು ಲಕ್ಷ ರೂಪಾಯಿ ಇದೆ. ಒಂದು ಲಕ್ಷ ರೂಪಾಯಿದಲ್ಲಿ ಸೆವೆಂಟಿ ಸೆವೆಂಟಿ ಪರ್ಸೆಂಟ್ ಅಂದರೆ ಮಿನಿಮಮ್ ಎಪ್ಪತ್ತು ಸಾವಿರವರೆಗೂ ಇವರು ಕ್ಲೈಮ್ ಮಾಡ್ಕೋಬೋದು. ಇನ್ನೂ ಒಂದು ಆಪ್ಷನ್ ಹೇಳ್ಬೇಕಪ್ಪ ಅಂತಂದರೆ ಇಲ್ಲಿ ಎರಡು ಥರ ಬರುತ್ತೆ, ಎಂಪ್ಲಾಯಿ ಶೇರು ಮತ್ತು ಎಂಪ್ಲಾಯಿಯರ್ ಶೇರ್ ಅಂತ. ಎಂಪ್ಲಾಯಿಯರ್ ಶೇರ್ನ ಇವರು ಅಂದರೆ ಸೆವೆಂಟಿ ಏಯ್ಟ್ ತೌಸಂಡ್ನ ಇವರು ಕ್ಲೈಮ್ ಮಾಡ್ಕೊ ಸೆವೆಂಟಿ ಏಯ್ಟ್ ತೌಸಂಡ್ವರೆಗೂ ಇವರು ಕ್ಲೈಮ್ ಮಾಡ್ಕೋಬೋದು. ಇಷ್ಟು ಪಾಸ್ಬುಕ್ದಾಯಿತು. ತಕ್ಷಣವೇ ಆನ್ಲೈನ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿ. ಅದರಲ್ಲಿ first one thirty one nineteen form number thirty one nineteen ಅಂತ ಇದೆಯಲ್ಲ, ಫಸ್ಟ್ನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನಿಮ್ಮ ಪಿ ಎಫ್ಗೆ ಲಿಂಕ್ ಆಗಿರುವಂಥ ಬ್ಯಾಂಕ್ ಅಕೌಂಟ್ ನಂಬರನ್ನು ಎಂಟರ್ ಮಾಡಿ ವೆರಿಫೈ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಎಸ್ ಆರ್ ನೋ ಅಂತಂದೇಳಿ ಕೇಳುತ್ತೆ, ಎಸ್ ಮೇಲೆ ಕ್ಲಿಕ್ ಮಾಡಬೇಕು. ಪ್ರೊಸೀಡ್ ಫಾರ್ ಆನ್ಲೈನ್ ಕ್ಲೈಮ್ ಮೇಲೆ ಕ್ಲಿಕ್ ಮಾಡಬೇಕು. ಅದರಿಂದ ಇದು ತರ್ಟಿ ಒನ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನೀವು ಇನ್ಲೆಸ್ಸನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇನ್ಲೆಸ್ಸನ್ನು ಸೆಲೆಕ್ಟ್ ಮಾಡಿ ಇಲ್ಲಿ ಎಷ್ಟು ಬೇಕಾದರೂ ತೋರಿಸ್ಬೋದು. ಅಂದರೆ ಈಗ ಒಂದು ಲಕ್ಷ ನಿಮ್ಮ ಹತ್ರ ಅಮೌಂಟ್ ಇತ್ತು ಅಂದರೆ ಒಂದು ಲಕ್ಷನೂ ತೋರಿಸಿ, ಒಂದು ಲಕ್ಷನ ಇಲ್ಲಿ ಎಂಟರ್ ಮಾಡಬೇಕು. ಅವರು ನಿಮಗೆ ಎಷ್ಟು ಎಲಿಜಿಬಲ್ ಇದೆಯೋ ನೋಡಿಬಿಟ್ಟು ಅವ್ರು ನಿಮಗೆ ಅಮೌಂಟು ಒಂದು ಲಕ್ಷದ ಒಳಗಡೆ ನಿಮಗೆ ಕ್ಲೈಮನ್ನು ಮಾಡಿಕೊಡ್ತಾರೆ. ಸೊ ಅದಕ್ಕೋಸ್ಕರನೇ ಯಾವತ್ತು ಒಂದು ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಒಂದು ತರ್ಟಿ ಟು ಫಾರ್ಟಿ ತೌಸಂಡ್ವರೆಗೂ ಜಾಸ್ತಿ ಅಮೌಂಟ್ನೇ ಇಲ್ಲಿ ತೋರಿಸ್ಬೇಕಾಗತ್ತೆ. ಸೊ ನಾನಿಲ್ಲಿ ಒಂದು ಲಕ್ಷನ ತೋರಿಸಿದ್ದೀನಿ. ನೆಕ್ಸ್ಟು ಅಡ್ರೆಸ್ಸನ್ನು ಫಿಲ್ ಮಾಡಬೇಕು. ಅಡ್ರೆಸ್ಸನ್ನು ಫಿಲ್ ಮಾಡುವಾಗ ಇಲ್ಲಿ ನಿಮ್ಮ ಸ್ಟೇಟ್ ಕೇಳುತ್ತೆ, ನಿಮ್ಮ ಸ್ಟೇಟ್ ಯಾವುದು ಅಂತಂದೇಳಿ ಹಾಕಬೇಕು. ಸೊ ನಾನು ಕರ್ನಾಟಕನ ಚೂಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಇಲ್ಲಿ ನಿಮ್ಮ ಡಿಸ್ಟಿಕ್ ಯಾವುದು ಅಂತ ಕೇಳುತ್ತೆ. ಸೊ ಬೆಂಗಳೂರು ಬೆಂಗಳೂರಲ್ಲಿ ಅಪ್ಲೈ ಮಾಡೋರಾದರೆ ಬೆಂಗಳೂರು ಅರ್ಬನ್ನನ್ನು ಚೂಸ್ ಮಾಡಬೇಕಾಗುತ್ತೆ. ನೆಕ್ಸ್ಟು ನಿಮ್ಮ ಸಿಟಿ ಅಡ್ರೆಸ್ ಯಾವುದಿರುತ್ತೋ ನೋಡಿ ಹಾಕಬೇಕು. ನೆಕ್ಸ್ಟ್ ಎಲ್ಲ ಆದಮೇಲೆ get Aadhaar O T P ಅಂತ ಇರುತ್ತೆ. ಇಲ್ಲೊಂದು ಬಾಕ್ಸ್ ಮೇಲೆ ರೈಟ್ ಕ್ಲಿಕ್ ಮಾಡಿಬಿಟ್ಟು ಗೆಟ್ ಈಗ ಒ ಟಿ ಪಿಯನ್ನು ಎಂಟರ್ ಮಾಡಿದ್ದೀನಿ. Validate O T P submit ಮೇಲೆ ಕ್ಲಿಕ್ ಮಾಡಿದರೆ ನೀವು ಅಪ್ಲೈ ಮಾಡಿರೋದು ಕರೆಕ್ಟಾಗಿದೆ, ಅದರಿಂದ ಇಲ್ಲಿ ಸಕ್ಸಸ್ಫುಲ್ ಆಗಿದೆ. ಸೊ ಇದಕ್ಕೊಂದು ಅಕ್ನಾಲೆಡ್ಜ್ಮೆಂಟನ್ನು ತಗೋಬೇಕಾಗತ್ತೆ. ಇಲ್ಲಿ ಕ್ಲಿಕ್ here ಮೇಲೆ ಕ್ಲಿಕ್ ಮಾಡಿದರೆ ನಿಮಗೊಂದು acknowledgement copy P D F ಆಗಿ ಡೌನ್ಲೋಡ್ ಆಗುತ್ತೆ, ಇದರಲ್ಲಿ ಬಂದಿರುತ್ತೆ. ಸೊ ಇಷ್ಟು ಅಡ್ವಾನ್ಸ್ ಕ್ಲೈಮ್ ಮಾಡೋ ಪ್ರೊಸೀಜರ್. ಸುಮಾರು ಇದು ಎರಡನೇ ವಿಡಿಯೋ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ friends. Thank you. Love you Karnataka. Bye. Next ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Bye friends, thank you.